ಫ್ರೆಂಡ್ಸ್, ನ್ಯೂಸ್ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಕಿರುತೆರೆಯ 11ನೇ ವಾರದ TRP ಅಂಕಿಅಂಶ ಹೊರಬಿದ್ದಿದೆ. ಈ ಪೈಕಿ ಕಲರ್ಸ್ ಕನ್ನಡದ ಒಟ್ಟು 10 ಸೀರಿಯಲ್ಗಳು ಯಾವ ಸ್ಥಾನದಲ್ಲಿದೆ, ಈ ವಾರ ಪಡೆದ TRP ಎಷ್ಟು, ಯಾವ ಸೀರಿಯಲ್ ಟಾಪ್ನಲ್ಲಿದೆ, ಅದೆಲ್ಲದರ ವಿವರವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, colours kannada ವಾಹಿನಿಯಲ್ಲಿ lakshmibarama, bagyalakshmi, ರಾಮಾಚಾರಿ, ನಿನಗಾಗಿ, ವಧು, ಯಜಮಾನ, ಭಾರ್ಗವಿ LLB, Karimani, Drishtibottu ಧಾರಾವಾಹಿಗಳು ಪ್ರಸಾರವಾಗುತ್ತಿವೆ. ಈ 9 ಧಾರಾವಾಹಿಯಲ್ಲಿ 11ನೇ ವಾರದ ಟಾಪ್ TRP ಪಡೆದ ಸೀರಿಯಲ್ ಯಾವುದು ಎಂಬುದನ್ನು ನೋಡೋಣ. lakshmibarama 11ನೇ ವಾರದ TRPಯಲ್ಲಿ lakshmibarama ಸೀರಿಯಲ್ ಕಲರ್ಸ್ ಕನ್ನಡದ ಟಾಪ್ ಧಾರಾವಾಹಿಯಾಗಿ ಹೊರಹೊಮ್ಮಿದೆ. ಈ ಸೀರಿಯಲ್ 5.0 TRP ಪಡೆದು ಮೊದಲ ಸ್ಥಾನದಲ್ಲಿದೆ. ಇನ್ನು ನಿನಗಾಗಿ, ಅದೇ ರೀತಿ ನಿನಗಾಗಿ ಧಾರಾವಾಹಿ 11ನೇ ವಾರದ TRPಯಲ್ಲಿ 4.9 ರೇಟಿಂಗ್ಸ್ ಪಡೆದು ಎರಡನೇ ಸ್ಥಾನದಲ್ಲಿದೆ. ಭಾರ್ಗವಿ LLB, ಈಗಷ್ಟೇ ಶುರುವಾದ ಹೊಸ ಸೀರಿಯಲ್ ಭಾರ್ಗವಿ LLB 4.7 TRP ಪಡೆದು ಮೂರನೇ ಸ್ಥಾನಕ್ಕೆ ಬಡ್ತಿ ಪಡೆದಿದೆ. ಸದಾ ಟಾಪ್ ಅಲ್ಲಿ ಇರುತ್ತಿದ್ದ ಕಲರ್ಸ್ ಕನ್ನಡ ನಂಬರ್ 1 ಸೀರಿಯಲ್ ಎಂಬ ಪಟ್ಟ ಪಡೆದಿದ್ದ bagyalakshmi 11ನೇ ವಾರಕ್ಕೆ 4.6 TRP ಪಡೆದು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಇನ್ನು ಪ್ರಸಾರ ಸಮಯ ಬದಲಾಗಿದ್ದೇ ತಡ ಹೊಸ ಸೀರಿಯಲ್ ಯಜಮಾನ TRPಯಲ್ಲಿ ಜಿಗಿತ ಕಂಡಿದೆ. ಈ ಧಾರಾವಾಹಿ 3.9 TRP ಪಡೆದು ಐದನೇ ಸ್ಥಾನದಲ್ಲಿದೆ. ಮೊದಲ 3 ಸ್ಥಾನದಲ್ಲಿ ಇರುತ್ತಿದ್ದ ರಾಮಾಚಾರಿ ಸೀರಿಯಲ್ ಇದೀಗ 11ನೇ ವಾರದ TRPಯಲ್ಲಿ ನೇರವಾಗಿ 3.0 TRP ಮೂಲಕ ಆರನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಕಲರ್ಸ್ ಕನ್ನಡದ ಇನ್ನೊಂದು ಪ್ರಮುಖ ಧಾರಾವಾಹಿ ದೃಷ್ಟಿಬೊಟ್ಟು 3.1 TRP rating ಪಡೆದು ಏಳನೇ ಸ್ಥಾನದಲ್ಲಿದೆ. ಮೆಗಾ ಟ್ವಿಸ್ಟ್ ಮೂಲಕ ವೀಕ್ಷಕರಿಗೆ ಕುತೂಹಲ ಮೂಡಿಸಿದ್ದ ಕರಿಮಣಿ ಸೀರಿಯಲ್ 11ನೇ ವಾರದ TRPಯಲ್ಲಿ 2.3 ರೇಟಿಂಗ್ ಪಡೆದು ಎಂಟನೇ ಸ್ಥಾನದಲ್ಲಿದೆ. ಇನ್ನು ವಧು ಸೀರಿಯಲ್ ಸದ್ಯ ಪಾತಾಳದತ್ತ ಮುಖ ಮಾಡಿದೆ. ಈ ಸೀರಿಯಲ್ ಈವರೆಗಿನ ನಂಬರ್ 1ಗಿಂತ ಕನಿಷ್ಠಕ್ಕೆ ಕುಸಿತ ಕಂಡಿದೆ. ಕೇವಲ 1.4 TRP ಪಡೆದು ಕೊನೆ ಸ್ಥಾನದಲ್ಲಿದೆ. ಇನ್ನು ನೂರು ಜನ್ಮಕ್ಕೂ, ಅದೇ ರೀತಿ ಶನಿವಾರ ಮತ್ತು ಭಾನುವಾರ ಮಾತ್ರ ಪ್ರಸಾರ ಕಾಣುತ್ತಿರುವ ನೂರು ಜನ್ಮಕ್ಕೂ ಸೀರಿಯಲ್ 2.4 TRP ಪಡೆದಿದೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಆಗಿ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.